ಅದು ಯಾರು ಬೇರೆಯವ್ರು ಮಾಡೋಕ್ಕಾಗಲ್ಲ. ನಾನು ಚಿಕ್ಕ ಹುಡುಗಿ ಆಗಿದ್ದಾಗ ಅದು ರಿಲೀಸ್ ಆಗಿತ್ತು. ನಾನು ಯಾವತ್ತೂ ಥಿಯೇಟ್ರಲ್ಲಿ ನೋಡಿರಲಿಲ್ಲ ಜಾಕಿ ಮೂವಿನ. ಆ್ಯಂಡ್ ಇವಾಗ ರೀ ರಿಲೀಸ್ ಮಾಡ್ತಾ ಇರೋದು, ಅದು ರೀ ರಿಲೀಸ್ ಅನ್ನೋ ಫೀಲೇ ಇಲ್ಲ. ಈಗ ಹೊಸದಾಗೇನೋ ರಿಲೀಸ್ ನಾವು ಎಷ್ಟೇ ಸಲ ನೋಡಿದ್ರು ಮೂವಿನ ಹೊಸದಾಗಿ ನೋಡೋ ಥರನೇ ಅನಿಸ್ತಿದೆ. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ ಅನ್ನೋ ಫೀಲ್ ಇಲ್ಲ ನಮಗೆ, ಇದ್ದಾರೆ ಅಂತಾನೆ ಇದೆ. ಈಗ ನಾವು ಅವ್ರ ಫ್ಯಾನ್ಸ್ ಆಗಿ ಈ ಕ್ರೇಜು ಇನ್ಯಾವತ್ತೂ ನಾವು ಇನ್ಯಾರ ಇದ್ರೂ ನೋಡೋಕ್ಕಾಗಲ್ಲ. ನಾವು ಫ್ಯಾನ್ಸ್ ಆಗ್ಬಿಟ್ಟು ಅವ್ರನ್ನ ನೋಡಿ ಎಂಜಾಯ್ ಮಾಡ್ತಾ ಇದ್ದೀವಿ. ಇದೇ ಥರ ಎಲ್ಲ ಮೂವೀಸ್ನು ರಿಲೀಸ್ ಮಾಡಿ ಇದೇ ಕ್ರೇಜಿಂದ ಎಲ್ಲರೂ ಥಿಯೇಟರ್ಗೆ ಬರ್ತಾರೆ. ಇದೇ ಒಂದು ವರ್ಷಕ್ಕೆ ಒಂದು ಮೂವಿ ರಿಲೀಸ್ ಮಾಡಿದ್ರು ಇನ್ನು 30 ವರ್ಷ ಅವ್ರು ನಮ್ಮ ಜೊತೆಗೆ ಇರ್ತಾರೆ. ಆ ಫೀಲು ನಮ್ಮ ಅಪ್ಪು ಫ್ಯಾನ್ಸ್ ಯಾವತ್ತೂ ನಾವು ಮಿಸ್ ಮಾಡ್ಕೊತೀವಿ, ನಮ್ಮ ಜೊತೆನೇ ಯಾವತ್ತೂ ಇದ್ದಾರೆ. ಜಾಕಿ ಮೂವಿ ಕ್ರೇಜು, ಈ ಫ್ಯಾನ್ ಬೇಸು ಮತ್ತೆ ಇನ್ಯಾರಿಗೂ ಬರೋಕ್ಕೆ ಸಾಧ್ಯ ಇಲ್ಲ. ಅಪ್ಪು ಫ್ಯಾನ್ ಆಗಿ ಹೆಮ್ಮೆ ಪಡ್ತೀನಿ ನಾನು. ನನ್ನ ಚೈಲ್ಡ್ಹುಡ್ನೆಲ್ಲ ಅವ್ರ ಮೂವೀಸ್ ನೋಡ್ಕೊಂಡು ಬೆಳೆದಿರೋದು. ಸೊ ಇನ್ನು ಎಷ್ಟೇ ನಾವು ದೊಡ್ಡವರಾದ್ರೂ ಅವರ ಒಂದು ಆದರ್ಶಗಳನ್ನೇ ಪಾಲಿಸ್ಕೊಂಡು ನಾವು ಬೆಳಿಬೇಕು. ಅಪ್ಪು ಫ್ಯಾನ್ಸ್ ಆಗಿ ಯಾವತ್ತೂ ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವು Appu boss fans, power star fans ಅಂತ. So power star fans power house ಇರೋ ಥರ. So thank you so much. Appu boss ಯಾವತ್ತೂ ನಮ್ಮ ಜೊತೆಗಿರ್ತಾರೆ. I love you so much Appu boss. Thank you.
School bunk ಮಾಡಿ 7-8 ಸಲ ಥಿಯೇಟ್ರಲ್ಲಿ ನೋಡಿರೋ ಫಿಲಮ್ ಇದು. ಆದ್ರೆ ಇನ್ನೊಂದು ಈ ದಿನ ಒಂದು ಬೇಜಾರಿದೆ, ಏನಂತಂದ್ರೆ ಈ ತರ ಈ ಫಿಲಮ್ ರಿಲೀಸ್ ಮಾಡ್ಬೇಕಂದ್ರೆ ನಮ್ಗೆಲ್ಲ ಖುಷಿ ಇತ್ತು, ಜಾಕಿ ಅನ್ನೋ ಫಿಲ್ಮ್ ಬರ್ತಾರೆ, ಬಾಸ್ ಬಾಸ್ ಬರ್ತಾರೆ, ಗಿಫ್ಟ್ ಬರ್ತೈತೆ ಅಂತ. ಆದ್ರೆ ಇದ್ರಲ್ಲಿ ಒಂದು ಯಾವ್ದೋ ಒಂದು ಸ್ಟಂಟ್ ವಿಷಯನ, ಇದು ಯಾವ್ದೋ ಒಂದು ಫೈಟಿಂಗ್ ವಿಷಯನ ಇಬ್ರು ರವಿ ವರ್ಮ ಮತ್ತೆ ಇವ್ರು ಬಂದ್ಬಿಟ್ಟು ಜಗಳ ಆಡ್ಕೊಂಡು ಸ್ಟೇಷನ್ ವರೆಗೆ ಹೋಗಿದ್ದಾರೆ. ಅದ್ರಲ್ಲಿ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ದಾರೆ. ನೀವು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋಕ್ಕೋಸ್ಕರ ಬಾಸ್ ಫಿಲಮ್ನ ಹೆಸರು ತೆಗಿಬೇಡಿ, ಇಷ್ಟ ನಾನು ಹೇಳಕ್ ಹೇಳ್ತೀನಿ. ಅವ್ರು ಇದ್ದಾಗ ಏನೇನೋ ಮಾಡ್ಕೊಂಡು ದಾನ ಮಾಡಿದ್ರು, ಎಲ್ಲ ಮಾಡಿದ್ರು. ಹೋದ್ಮೇಲೆ ಗೊತ್ತಾಯ್ತು ಜನ ಅವ್ರನ್ನ ಇವತ್ತು ಪೂಜಿಸ್ತಾ ಇದ್ದಾರೆ, ನಮ್ ಸ್ಟೇಟ್ ಅಲ್ಲ ಬೇರೆ ಸ್ಟೇಟ್ಗಳಲ್ಲೂ. ಆದ್ರೆ ಸಣ್ಣ ಸಣ್ಣ ಒಂದು ನಿಮ್ ಕಾಂಟ್ರವರ್ಸಿಗಳಿಂದ ಅವರು ದೊಡ್ಡ ಮನೆ ಮರ್ಯಾದಿನ ಬೀದಿಗೆ ತರ್ತಾ ಇದ್ರ. ಬೀದಿ ತರುವವರಿಗೆ ನಾನು ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ, ಕಾಂಟ್ರವರ್ಸಿ ಮಾಡೋದ್ ತಪ್ಪಲ್ಲ, ಆದ್ರೆ ಅವ್ರು ಇದ್ದಾಗ ಮಾಡ್ಬೇಕಾಗಿತ್ತು. ಅವ್ರು ಇದ್ದಾಗ ಒಂದೇ ಒಂದು ಯಾವುದೇ ಒಂದು ಕಾಂಟ್ರವರ್ಸಿ ಮಾಡದೆ ಬದುಕಿರೋ ವ್ಯಕ್ತಿನ ಸತ್ ಮೇಲೆ ಈ ತರನ ಮಾಡಿಸ್ತಾ ಇದ್ರಲ್ಲ, ಅದಕ್ಕೆ ಏನಂತ ಹೇಳ್ಬೇಕು? ಇನ್ನೊಂದು ಹೇಳ್ತೀನಿ, ಕನ್ನಡ ಫಿಲ್ಮ್ಗೆ ಯಾವತ್ತೂ ಕಿಂಗು ಅಪ್ಪು ಬಾಸ್. ಯಾಕಂದ್ರೆ ಇವತ್ತು ಹೇಳಿದೆ, ಎಷ್ಟೋ ರೀಕ್ರಿಯೇಟ್ ಆದ್ಮೇಲೆ ರೀಕ್ರಿಯೇಟ್ ರೀ ರಿಲೀಸ್ ಆಗಿ ಇವತ್ತು ಈ ತರ ಆಗ್ತಾ ಇದೆ ಅಂತಂದ್ರೆ ಅಪ್ಪು ಬಾಸ್. ಜೈ ಹಿಂದ್, ಜೈ ಕರ್ನಾಟಕ.
Thank you, thank you.
ಸ್ವಲ್ಪ ಹಂಗೆ
ಮಾತಾಡಕ್ಕಾಗುತ್ತಲ್ವಾ ಸರ್? ಹೇಳಿ, ಜಾಕಿ ಮೂವಿ ನೋಡಿದ್ರಿ, ಏನ್ ಅನ್ಸ್ತಾ ಇದೆ? ಅಂಡ್ ಅಪ್ಪು ಸರ್ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ರಿ? ಅವ್ರ ಹತ್ರ
ಅಪ್ಪು ಸರ್ನ ನಾವು ಯಾವತ್ತೂ ಮಿಸ್ ಮಾಡ್ತಾ ಇಲ್ಲ. ಯಾಕಂದರೆ ದಿವಸ ಒಂದಲ್ಲ ಒಂದು ರೂಪದಲ್ಲಿ ನಾವು ನೋಡ್ತಾ ಇರ್ತೀವಿ. ಅದರಲ್ಲೂ ನನಗೆ ಎಸ್ಪೆಷಲಿ ಈ ಒಂದು ಅವತಾರನ ಅವರೇ ಕೊಟ್ಟಿರೋದು. ಪರಮಾತ್ಮ ಏನು ಹೇಳಿದ್ರು ಅದು ಮಾಡಿದ್ದೀನಿ. ಇದನ್ನು 3 ವಾರದಿಂದ ಅವ್ರ ಮುಖವಾಡ ರೆಡಿ ಮಾಡಿ ಕೊನೆಗೆ ಒಂದು ಆಕಾರ ತಂದು
ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಅಂಡ್ ಮೂವಿಯಲ್ಲೂ ಕೂಡ ಇದೇ ತರ ಇದಾರಲ್ವಾ?
ಹೌದು, ಆ ಬಲೆ ಬಲೆ ಹುಚ್ಚ ಅಂತ ಒಂದು ಸೀನ್ ಅದು.
ಯಾಕೆ ಈ ತರ?
ಆ ಸೀನಲ್ಲಿ ರಿಯಲ್ ಆಗಿ ಒಂದು ಹುಚ್ಚ ಬಂದರೆ ಹೆಂಗಿರುತ್ತೆ ಅನ್ನೋದು ನಾನು ನೋಡಬೇಕಾಗಿತ್ತು. ಸೊ ನಾನಾಗಿ ಬರೋದಕ್ಕಿಂತ ಒಂದು ಅಪ್ಪು ಅವ್ರ ಥರನೇ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಸೇಮ್ ಗೆಟಪ್ ಎಲ್ಲ ಕಾಸ್ಟ್ಯೂಮ್ ಎಲ್ಲ ಅದೇ ರೆಡಿ ಮಾಡಿಕೊಂಡು ಆ ಸೀನಿಗೆ ಎಂಟ್ರಿ ಹೊಡೆದಿದ್ದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು.
ನಿಮ್ಮ ಹೆಸರು ಸರ್?
ವಿನಯ್ ಕುಮಾರ್ ಅಂತ HL ನಿವಾಸಿ.
ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ ನಿಮ್ಗೆ.
ಹೌದು ಹೌದೌದು
ಆದ್ರೆ ಅದೇ ಗೆಟಪ್ ಅಲ್ಲಿ ಬಂದಿದ್ದೀರಾ, ಎಲ್ಲರೂ ಮಾತಾಡ್ತಾ ಇದ್ದಾರೆ ನಿಮ್ಮನ್ನ, ಏನ್ ಅನಿಸ್ತಾ ಇದೆ?
ಹೌದೌದು, ಖುಷಿ ಆಗ್ತಾ ಇದೆ. ಏನಿಲ್ಲ, ಅವರು ಇವತ್ತೊಂದು ದಿವಸ ಎಲ್ಲರೂ ಖುಷಿ ಪಟ್ಟಿದ್ದಾರೆ, ಪಡ್ಸಿದ್ದಾರೆ. ನಮ್ಮ ಕೈಲಾದಷ್ಟು ನಾನೇನು ಮಾಡ್ಬೋದು ಅದು ನಾನು ಕೊಡುಗೆ ಕೊಟ್ಟಿದ್ದೀನಿ. ಜನ ಖುಷಿ ಖುಷಿಯಾಗಿರ್ಬೇಕು ಅಷ್ಟೇ. ಅದು ನಮ್ಮ ಬಾಸ್ ಹೇಳ್ಕೊಟ್ಟವ್ರೆ ಮಾಡ್ತಾಯಿದ್ದೀನಿ.
Thank you, thank you sir.
Thank you.
ಅಣ್ಣ ಅಪ್ಪು ಸರ್ ಅಂತಂದರೆ ನಮಗೆ ತುಂಬ ಇಷ್ಟ. ಜಾಕಿ ಮೂವಿ ತುಂಬ ಚೆನ್ನಾಗಿದೆ. 100 ದಿವಸ ಎಲ್ಲ ಒಂದು ವರ್ಷ ಓಡಿಸೋಂಥ ಸಿನಿಮಾ ಅದು. ತುಂಬ ತುಂಬ ಚೆನ್ನಾಗಿದೆ. ಫೈಟ್ಸ್ ಆಗಲಿ, ಸ್ಟಂಟ್ ಆಗಲಿ, ಆಮೇಲೆ ಸಾಂಗ್ಸ್ ಆಗಲಿ, ಇಲ್ಲ ಸ್ಟೋರಿ ಆಗಲಿ, ತುಂಬ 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 ಚೆನ್ನಾಗಿದೆ. ನಾವು ಆ್ಯಕ್ಚುಲಿ ದೊಡ್ಡ ಮನೆ ಅಭಿಮಾನಿಗಳು. ಮೊದಲನೇದಾಗಿ ಅಣ್ಣ ಅವರು, ಅದು ಬಿಟ್ಟರೆ ಅಪ್ಪು ಸಾರು, ಅಪ್ಪು ಸಾರು, ಜೈ ಅಪ್ಪು ಸ್ಟಾರು.
ಅಣ್ಣವ್ರ ಬಗ್ಗೆ. ನಮಸ್ತೆ ಮೇಡಮ್, ಇವತ್ತು ಜಾಕಿ ಪಿಕ್ಚರ್ ರಿಲೀಸ್ ಆಗಿದೆ, ತುಂಬ ಖುಷಿ ಆಗ್ತಾ ಇದೆ. ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. KG ರೋಡಲ್ಲಿ 102 ವಾರ ಓಡಿರೋಂಥ ಪಿಕ್ಚರು ಬಂಗಾರದ ಮನುಷ್ಯ. ಎರಡನೇ ಪಿಕ್ಚರು ನಂಜುಂಡಿ ಕಲ್ಯಾಣ 75 ವಾರ ಓಡಿರೋಂಥ ಪಿಕ್ಚರು ರಾಘಣ್ಣ ಪಿಕ್ಚರು. ಈ ಎರಡು ದಾಖಲೆ ಕನ್ನಡ ಚಿತ್ರರಂಗದಲ್ಲಿ ಯಾರೂ ಮಾಡೋಕ್ಕಾಗಲ್ಲ. ಹಂಗನ್ಬಿಟ್ಟು ನಾವು ಯಾವುದೇ ಹೀರೋಗಳನ್ನ ನಾವು ವಿರೋಧ ಮಾಡಲ್ಲ. ಕನ್ನಡ ಭಾಷೆನ ಬೆಳೆಸಲಿ, ಉಳಿಸಲಿ. ಡಾಕ್ಟರ್ ರಾಜ್ಕುಮಾರ್ ಕಂದಂಥ ಕನಸು ಕನ್ನಡ ಭಾಷೆ ಬಿಟ್ಟು ಬೇರೆ ಭಾಷೆಗೆ ಯಾವತ್ತೂ ಹೋಗಿಲ್ಲ ಅವರು. ಅದೇ ರೀತಿ ಎಲ್ಲ ಹೀರೋಗಳು ಬರಲಿ, ಧ್ರುವ ಇರ್ಬೋದು, ಸುದೀಪ್ ಇರ್ಬೋದು, ದರ್ಶನ್ ಇರ್ಬೋದು, ಯಾರೇ ಬರಲಿ ಅವ್ರಿಗೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ. ನಾವು ರಾಜ್ಕುಮಾರ್ ಅಭಿಮಾನಿಗಳು, ಕನ್ನಡಕ್ಕೋಸ್ಕರ ಬದುಕ್ತೀವಿ, ಬಾಳ್ತೀವಿ. ನಾವು ಯಾವತ್ತಿದ್ರು ಕನ್ನಡಕ್ಕೋಸ್ಕರ ಬದುಕ್ತೀವಿ. ಇದು ನಮ್ಮದು ವೇದವಾಕ್ಯ.
ಇನ್ನೊಂದು ವಿಚಾರ ಏನು ಗೊತ್ತಾ, 14 ವರ್ಷ ಆದಮೇಲೆ ರೀ ರಿಲೀಸ್ ಆಗ್ತಾ ಇರೋದು ಪಿಕ್ಚರ್ ಇದು.
ಇಲ್ಲ ಬೇಡ ಅಕ್ಕ. ಅದಕ್ಕೆ ಯಾವ ತರ ಕ್ರೇಜ್ ಇದೆ ನೋಡಿ ಅಕ್ಕ, ಕ್ರೇಜ್ ಇದೆ ಅಕ್ಕ, ಇದಕ್ಕೆ ಹಿಂಗಿದೆ.
ಯಾವುದು ಯಾರದೇ ಇಲ್ಲಿ ಇಡೀ ವರ್ಲ್ಡಲ್ಲೇ ಇಂಡಸ್ಟ್ರಿಯಲ್ಲಿ ವರ್ಲ್ಡ್
ಇನ್ನೇನ AK-47 ಬರುತ್ತೆ, ಯುವ ಯುವ ಇದು ಬರುತ್ತೆ, ಅದಕ್ಕಿನ್ ಯಾವ ತರ ಉರ್ಕೊಳ್ಳಲ್ಲ.
ಅಲ್ಲ. ಇಲ್ಲಿ ಕೇಳಿ, ಇಲ್ಲಿ
ನೀವ್ ಹಾಕ್ತಿರೋ ಹಾಕಲ್ವಾ ಮಾತಾಡ್ಬಿಟ್ರೆ ಕೆಲವ್ರು ಯಾರೋ ಯಾವ್ದೋ ಫ್ಯಾನ್ಸ್ಗಳು ನಮ್ಮ ರಾಜವಂಶ ಇಂಡಸ್ಟ್ರಿ ಏನು ಅಂತ ತೋರಿಸಿದ್ದು ಅವ್ರ ಹೆಸರು ಹೇಳಿದ್ರೆ ಅಣ್ಣ, ಚೆನ್ನೈಯಲ್ಲಿ ಸೆಟ್ಗಳು ಆಗ್ತಾ ಇದ್ದಿದ್ದು, ಅಲ್ಲಿಂದ ಇಲ್ಲಿ ಕರ್ನಾಟಕಕ್ಕೆ ತಗೊಬಂದಿದ್ದು ಅವ್ರು, ಅವ್ರ ಫ್ಯಾಮಿಲಿ. ಅದನ್ನ ರಾಜವಂಶನ ಕುಜವಂಶ ಅದು ಇದು ಅನ್ಕೊಂಡು ಯಾರ್ಯಾವ್ದೋ ಫ್ಯಾನ್ಸ್ಗಳು ಇನ್ಸ್ಟಾಗ್ರಾಮ್ ಅಲ್ಲಿ ಇಲ್ಲೆಲ್ಲ ಹಾಕ್ತಾವ್ರೆ.
ರೋಜಾ ನನ್ನ ಮಕ್ಳು ಅವರು, ನೋಬಲ್ ಕೂಡ ಮಕ್ಳು ಅವರು.
ಅದೇನೆ ಸುಮ್ನೆ ನೀವು ಮಾತಾಡೋ, ನೀವು ಹಾಕಲ್ಲ ಬಿಡಿ, ನನ್ನ ಮಾತುಗಳೆಲ್ಲ ಆ ಥರ ಅಸಹ್ಯವಾಗಿ ಬರುತ್ತೆ ಮಾತುಗಳು. ಇಂಡಸ್ಟ್ರಿ ಅಂದ್ರೆ ಏನು, ಕನ್ನಡ ಇಂಡಸ್ಟ್ರಿ ಬೆಳೆಸಿ ಮಾಡಿದ್ದು ನಮ್ಮ ಬಾಸ್ ಅಷ್ಟು ಯಾರಕ್ಕ ಮಾಡ್ತಾರೆ? ಡ್ಯಾನ್ಸಿಗೆ ಬೇಕಾ, ಫೈಟಿಗೆ ಬೇಕಾ, ರಿಯಾಲಿಟಿ ಹೆಂಗ್ ಮಾಡ್ತಾರೆ? ಸುಮ್ನೆ ಹಿಂಗ್ ನಡ್ಕೊಂಡ್ ಬಂದು ಅವರೆಲ್ಲ ಹೀರೋಗಳಂತೆ, ಅವ್ರ ಫ್ಯಾನ್ಸ್ಗಳೆಲ್ಲ ಮಾತಾಡ್ತಾರೆ. ನಮ್ಮ ಬಾಸ್ ಬಗ್ಗೆ ಬಿಡಿ, ಅಪ್ಪ ಅವ್ರ ಬಗ್ಗೆ ಬಿಡಿ, ಅದು ಹೋಗಿರೋರ್ ಬಗ್ಗೆ ಮಾತಾಡೋದು ಏನಕ್ಕ, ಅದನ್ನ ಮಾತಾಡ್ತಾರೆ ಬಿಡಿ.
ಆಮೇಲೆ ಒಂದೇ ಒಂದು ವಿಚಾರ ಹೇಳ್ಬಿಡ್ತೀನಿ.
ಅಣ್ಣವ್ರ ಬಗ್ಗೆ ಎಷ್ಟು ವರ್ಷದ ಅಕ್ಕ, 60 ವರ್ಷದಿಂದ ಹೌದು ಫ್ಯಾಮಿಲಿ ಸ್ಟ್ರಿಕ್ಕು.
70 ವರ್ಷದಿಂದ.
ಕುಜಾವಂಶ ಅಂತ ಅದಂತೆ ಇದಂತೆ ಮಾತಾಡ್ತಾರೆ. ಬಂದ್ ನೋಡ್ಲಿ, 2.5 ವರ್ಷ ಆಯ್ತಾ ಬಂತು. ಅಕ್ಟೋಬರ್ 29 ಈ ಸಲ ಬಂದ್ರೆ 3 ವರ್ಷ ಆಯ್ತಾ ಬರ್ತದೆ ಈ ವರ್ಷಕ್ಕೆ. ಹೆಂಗೈತೆ ಕ್ರೇಜು? ಇನ್ ನಮ್ AK-47 ಬಂದ್ಬಿಟ್ರೆ ಇನ್ಯಾವ ತರ ನೋಡ್ತಾರೆ ನೋಡ್ತಾರೆ. ನಿರ್ಮಾಪಕರು ದೇವ್ರಿದ್ದಂಗೆ. ಅಣ್ಣವ್ರು ಹೇಳೋರೆ ನಿರ್ಮಾಪಕರು ಅನ್ನದಾತರು ಅಂತ. ಅವ್ರಿಗೆಲ್ಲ ತಗಡು ಅದು ಇದು ಅಂತ ಮಾತಾಡ್ಕೊಂಡವ್ರೆ. ಬಿಡ್ರಿ, ಹೋಗ್ಲಿ ಜನಗಳು.
ಮೇಡಮ್, ನಾನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಗೊತ್ತಾ? 14 ವರ್ಷ ಆದಮೇಲೆ ರೀ ರಿಲೀಸ್ ಆದ್ರೂ ಕೂಡ 4 ಗಂಟೆ ಬೆಳಗ್ಗೆ ಮುಂಜಾನೆ 4 ಗಂಟೆ ಶೋ ಏರ್ಪಡಿಸಿದ್ದಾರೆ ಅಂದರೆ ಏಕೈಕ ವ್ಯಕ್ತಿ ಅಪ್ಪು ಸಾರು. ಅದು ಬಿಟ್ಟು ಯಾರೂ ಮಾಡಿಲ್ಲ ಇದುವರೆಗೂ, ವರ್ಲ್ಡಲ್ಲೇ ಯಾರೂ ಮಾಡಿಲ್ಲ. ರಿಲೀಸ್ಗೆಲ್ಲ ರೀ ರಿಲೀಸ್ಗೆ 4 ಗಂಟೆ ಶೋ ಏರ್ಪಡಿಸಿದ್ದಾರೆ ಅಂದರೆ ಏಕೈಕ ವ್ಯಕ್ತಿ ಅಪ್ಪು ಸಾರು. ಜೈ ಅಪ್ಪು.